ಚಿಕ್ಕಬಳ್ಳಾಪುರ ನಗರದ ಸ್ತ್ರೀಶಕ್ತಿ ಭವನದಲ್ಲಿ ಮುದ್ದೇನಹಳ್ಳಿ ವೃತ್ತದಲ್ಲಿ ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಯಾಗಳಿಗೆ ಅಂಗನವಾಡಿ ನೌಕರರ ಸಂಘದಿಂದ ಸನ್ಮಾನ ಮಾಡಿ ಬೀಳ್ಕೊಡುಗೆ ನೀಡುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಮೂರು ವರ್ಷಗಳಿಂದ ನಿವೃತ್ತಿ ಹೊಂದಿದ ಕಾರ್ಯಕರ್ತೆಯರಾದ ಗೌರಮ್ಮ, ಎಲಿಜಬೆತ್, ರಮಾಮಣಿ, ಸಹಾಯಕಿಯರಾದ ನರಸಮ್ಮ, ಲಕ್ಷ್ಮಮ್ಮ, ನಾರಾಯಣಮ್ಮ, ಭಾಗ್ಯಮ್ಮ, ಶ್ಯಾಮಲಮ್ಮ, ಮುನಿತಾಯಮ್ಮ, ರತ್ನಮ್ಮನವರನ್ನು ಗೌರವಿಸಲಾಯಿತು. ಐಸಿಡಿಎಸ್ ಯೋಜನೆ ಜಾರಿಯಾಗಿ ಅರ್ಧ ಶತಕ ಕಳೆದರೂ ನಮ್ಮವರಿಗಿನ್ನೂ ಸರ್ಕಾರಿ ನೌಕರರೆನಿಸಿಕೊಳ್ಳುವ ಭಾಗ್ಯ ಸಿಕ್ಕಿಲ್ಲ. ಅವರ ನಿವೃತ್ತಿ ಕಾಲದಲ್ಲಿ ಆರೋಗ್ಯಕರ ಜೀವನ ನಡೆಸಲು ಬೀಳ್ಕೊಡುಗೆ ನೀಡಿ ಜೊತೆಗಿದ್ದ ನೌಕರರ ನೆನಪನ್ನು ಉಳಿಸುವುದೊಂದೇ ನಮಗೆ ಸಿಕ್ಕ ಅವಕಾಶವಾಗಿದೆ ಎಂದು ನಾಗರತ್ನಮ್ಮ ಹೇಳಿದರು. ನಿವೃತ್ತಿಯಾದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಸನ್ಮಾನ ಮಾಡಿ ಮಾತನಾಡಿದ ಅವರು, ಐಸಿಡಿಎಸ್ ಯೋಜನೆ ಪ್ರಾರಂಭವಾದ ಎರಡೇ ವರ್ಷಕ್ಕೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ಯೋಜನೆ ಬಂದಿತು. ಯೋಜನೆ ಜಾರಿಯಾಗಿ ಐವತ್ತು ವರ್ಷಗಳು ಕಳೆಯುತ್ತಿವೆ. ನೂರು ರೂಪಾಯಿ ಗೌರವಧನಕ್ಕಾಗಿ ಕೆಲಸ ಮಾಡುತ್ತಾ ಬಂದಿದ್ದೇವೆ ಎಂದರು. ಈ ಕಾಲಕ್ಕೆ ಸರ್ಕಾರ ಹನ್ನೆರಡು ಸಾವಿರ ಗೌರವಧನ ನೀಡುತ್ತಿದೆ. ಹತ್ತಾರು ವರ್ಷ ಸರ್ಕಾರಿ ಸೇವೆ ಸಲ್ಲಿಸಿ ಕೇವಲ ಇಪ್ಪತ್ತೈದರಿಂದ ನಲವತ್ತು ಸಾವಿರ ಹಿಡಿಗಂಟು ತೆಗೆದುಕೊಂಡು ಮನೆಗೆ ಹೋಗಬೇಕಾಗಿದೆ. ಐವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿರುವ ಇಲಾಖೆ ಕಾರ್ಯಕರ್ತರನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕು ಎನ್ನುವ ಬೇಡಿಕೆಗೆ ಇನ್ನೂ ಸ್ಪಂದನೆ ಸಿಕ್ಕಿಲ್ಲ ಎಂದು ಸರ್ಕಾರಗಳ ವಿರುದ್ಧ ಆರೋಪಿಸಿದರು.
ಇದು ಐವತ್ತೆಂಟನೇ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಇದು ಐವತ್ತೆಂಟು ಐವತ್ತು ವರ್ಷ ಆಯಿತು ಈಗಾಗಲೇ ನಮ್ಮ ಯೋಜನೆ ಪ್ರಾರಂಭ ಆಗಿ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದೇ ನಲವತ್ತೆಂಟು ವರ್ಷ ಆಯಿತು. ನಲವತ್ತೆಂಟು ವರ್ಷ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಮಾಡಿದ್ದೀವಿ. ನಾಳೆ ಒಂದು ಸಭೆಯನ್ನು ಕರೆದಿದ್ದೀವಿ, ಮಾಡ್ತೀವಿ. ಏಕೆಂದರೆ ಐವತ್ತನೇ ವರ್ಷ ಅದು ಎರಡನೇ ಪ್ರಾಜೆಕ್ಟು ಚಿಕ್ಕಬಳ್ಳಾಪುರ ಆಗಿದೆ. ಅದಕ್ಕೆ ನಮಗೂ ಹೆಮ್ಮೆ ಇದೆ, ಸುವರ್ಣ ಮಹೋತ್ಸವದವರೆಗೂ ಹೋಗಿದ್ದೀವಲ್ವ ನಾವು ಅಂತ. ಅದರಿಂದ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ. ಎಲ್ಲ ನಮ್ಮ ಪದಾಧಿಕಾರಿಗಳನ್ನ ತೀರ್ಮಾನ ಮಾಡ್ತೀವಿ. ಏಕೆಂದರೆ ಫಸ್ಟು ನಾವೆಲ್ಲ ನೂರು ರೂಪಾಯಿ ಗೌರವಧನಕ್ಕೆ ಬಂದಂಥವರು, ಐವತ್ತು ರೂಪಾಯಿ ಸಹಾಯಕಿ, ನೂರು ರೂಪಾಯಿ ಕಾರ್ಯಕರ್ತೆಯವರು ಬಂದಂಥ ಒಂದು ಸಂದರ್ಭದಲ್ಲಿ ತುಂಬಾ ಕಷ್ಟ ಎಲ್ಲ ಇತ್ತು. ಆದರೆ ಇವತ್ತು ಇವತ್ತು ಏನು ತಗೊತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಸಹಾಯಕರು ಸರ್ಕಾರದ ಯೋಜನೆಯನ್ನು, ಅದೆಲ್ಲ ಹೋರಾಟದಿಂದ ಬಂದಿದ್ದಿರೋದೇ ಹೊರತು ಯಾವುದೇ ಅಧಿಕಾರಿ ಆಗಲಿ ಜನಪ್ರತಿನಿಧಿ ಆಗಲಿ ಇವರು ಕೊಡಿ ಅಂತ ಕೊಡಿಸಿದ್ದೇನು ಆಗಿಲ್ಲ. ಇವತ್ತು ಅಷ್ಟೇ, ಇವತ್ತುವರೆಗೂ ನಲವತ್ತೆಂಟು ವರ್ಷದಿಂದ ಹೋರಾಟದಲ್ಲೇ ನಾವು ಪ್ರತಿಯೊಂದು ಪಡ್ಕೊಂಡಿದ್ದೀವಿ. ಹಾಗೆ ಇವಾಗ ಒಂದು ಬೃಹತ್ ಮಟ್ಟದ ಒಂದು ಗ್ರ್ಯಾಚುಟಿ ಏನಿದೆ ಅದು ಕೂಡ ನಮ್ಮ ಹೋರಾಟ ಇತ್ತು, ಅದು ಕೂಡ ಆಗಿದೆ. ಈಗ ನಮ್ಮ ಬಜೆಟ್ ಏನಿದೆ ಅದರಲ್ಲಿ ಹಣವನ್ನು ತೆಗಿತಾರೆ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ ತುಂಬ ಉಪಯುಕ್ತ ಆಗುತ್ತೆ. ಏಕೆಂದರೆ ತುಂಬ ಜನ ಫಸ್ಟು ಹನ್ನೊಂದರಿಂದ ರಿಟೈರ್ಡ್ ಆಗಿರೋರು ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೆ ಜೀವನ ನಡೆಯುತ್ತೆ ತುಂಬ ಕಷ್ಟ ಆಗಿದೆ. ಸರ್ಕಾರ ಬರೀ ಮೂವತ್ತು ಸಾವಿರ ಮತ್ತು ಐವತ್ತು ಸಾವಿರ ಇಡಿಗಂಟು ಅಂತ ಕೊಟ್ಟರು. ಮತ್ತು ಹದಿನಾರರಿಂದ ಎನ್ ಪಿ ಎಸ್ ಬಂತು, ಅದು ತುಂಬ ತುಂಬ ತಾರತಮ್ಯ ಆಗಿದೆ ಅದರಲ್ಲಿ. ತುಂಬ ಸೇವೆ ಮಾಡಿದಂಥವ್ರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರದವರೆಗೂ ಬಂದಿದೆ. ಕೆಲವ್ರಿಗೆಲ್ಲ ಒಂದು ಲಕ್ಷದವರೆಗೂ ಬಂದಿದೆ. ಅದೇನಾಗುತ್ತೆ, ಪಕ್ಕದಲ್ಲಿ ಬಂದವಳಿಗೆ ಜಾಸ್ತಿ ಬಂದು ಇನ್ನೊಬ್ಳು ಕಮ್ಮಿ ಬಂದಾಗ ತುಂಬ ನೋವಾಗುತ್ತೆ.
ಇಂದು ನಡೆದ ಸನ್ಮಾನ ಸಮಾರಂಭದಲ್ಲಿ ಸಿಡಿಪಿಒ ಇಲಾಖೆ ಮೇಲ್ವಿಚಾರಕಿ ಸುಧಾ ಹಾಗೂ ಗಾಯತ್ರಿ, ಅಂಗನವಾಡಿ ನೌಕರರ ಸಂಘದ ಪದಾಧಿಕಾರಿ ಚೀಗಟೇನಹಳ್ಳಿ ಲಕ್ಷ್ಮಿ ಇದ್ದರು. Ambareesh N, CTV news, Chikkaballapur.